ಸೊಲ್ಮೆಲು ಬಂದಲೆ ಮಾತೆರೆಗ್ಲ Tuluvanad ಚಾನೆಲ್ಗೆ ಸ್ವಾಗತ. ಒಂದು ತುಲೆ ಜಾತ್ರೆದ ಪೂರ ಪ್ರಿಪರೇಷನ್ ಒಂದುಂಡು. ಎದುರುದ ಚಪ್ಪರ ದೇವಸ್ಥಾನದಲ್ಪ ಪಂಡ ದರ್ಶನ ಬಲಿಕ್ ಎದುರುದ ಚಪ್ಪರ ಪೂರ ಆಂಡ್. ಅಡ್ ಬೊಕ ತಿರ್ತ್ ಪೂರ ಒಂತೆ ಇಂಟರ್ಲಾಕ್ ಬುಡ್ದು ಪೂರ ಅಡಿತದ ಬೊಕ ಅಂಬಿ ಪೂರ ಅಡಿಪೆರೆ ಉಂಡು. ಅವು ಮಲ್ತೊಂದುಲ್ಲೆರ್ ಅತ್ತೆ. ಪಂಡ ಫಸ್ಟ್ ಗ್ರಾಸ್ ಕಟ್ಟರ್ ಕಟ್ ಮಲ್ದಿನ ಪೂರ ಉಂಡು ಅವೆನ್ ಪೂರ ದೆತ್ತುದು ಐಡ್ದ್ ಬೊಕ್ಕ ಅಂಬಿ ಅಡಿಪೊಡತ್ತೆ. ಉಂದು ದೊಂಪ ಮುಲ್ಪ ದೊಂಜಿ ಆಂಡ್. ಐಡ್ದ್ ಬೊಕ್ಕ ಶಾಮಿಯಾನ ಉಂಡು ಫುಲ್ಲು. ಪಂಡ ಭಯಂಕರ ದೊಂಬತ್ತೆ. ಉಂದೊಂದು ಕಂಡದಲ್ಪ ಪಂಡ ನನ ಅವ್ಲೊಂಜಿ ರೋಡ್ ಲ ಆವೊಡು ಬೊಕ್ಕ ಚಪ್ಪರಲ ಆವೊಡು ತೂಲೆ. ಉಂದು ಮಲ್ಲ ಚಪ್ಪರ ಪಂಡ ಭೂತೊಲು ಪೂರ ಮೂಲೆ ಮಲ್ಪುನು, ಭೂತ ನೇಮ ಪೂರ ಮೂಲೆ. ಬೊಕ ಮುಲ್ಪ ಪೂರ ದೇವಸ್ಥಾನಲೆನ್ ಪೂರ ಕ್ಲೀನ್ ಮಲ್ಪುನು. ದೇವಸ್ಥಾನ ಉಂದು ಒಂದೇ ಕೊಡಮಂತಾಯಿ ದೈವ. ಮುಲ್ಪ ಪೂರ ಉಲಾಯಿ ಪೂರ ಕ್ಲೀನ್ ಮಲ್ತುದು ಪಂಡ ಅವ್ಲು ಪೂರ ಈ ಪಾರಿವಾಳ ಪೂರ ಮುರ್ಚಿದಿತ್ತಿನತ್ತೆ ಅವು ಏಪ ಕ್ಲೀನ್ ಮಲ್ತುಂಡಲ ಅಂಚನೆ ಈ ಸಂಕ್ರಾಂತಿ ದಾನಿ ಪೂರ ಕ್ಲೀನ್ ಮಲ್ಪೊಡು. ಆಂಡಲ ಅವು ಕೂಡ ಮುಚ್ಚಿದ್ ಗಲೀಜು ಮಲ್ತುಪ್ಪು. ಅಂಚ ಮುಲ್ಪ ಪೂರ ಕ್ಲೀನ್ ಆಂಡ್ ಒಂತೆ ಸಾಧಾರಣ. ಬೊಕ ಅವ್ಲು ದೇವಸ್ಥಾನಲೆನ್ ಪೂರ ಐತ ಐತ ಮಾನಿನಕುಲೆ ಮಲ್ಪುವೆರ್. ಬೊಕ ಅಣ್ಣಲ ಒಂತೆ ಸೇರುದು ನಮ್ಮಲ ಒಂತೆ ಸೇರೊಡು ಬೊಕ ಐಕ್ ಆತೆ. ಉಂದು ತೂಲೆ ಕಾಪುದಕುಲಿಗೆ ಪಂಡ ಉಡುಪಿದಲ್ತಿರ್ದ್ ಬೈದೆನ್ ಪರಕೆ ಪನಿಯರಂದ್ ಬೈದೆನ್ ಉಂದು. ಅಂಚ ಮೂಲು ಪರಕೆ ಪಂಡುದಾದ್ ಅಕುಲು ಪಿದಡೊಂದುಲ್ಲೆರ್. ಅಂಚ ಪೂರ ದೂರ ದೂರಡ್ದ್ ಪೂರ ಬರ್ಪೆರ್. ಮೂಲು ಹೊಸಮ್ಮ ದೈವ ಪಂಡ ಬಾರಿ ಪವರ್ಫುಲ್ ದೇವೆರ್. ಒಂಜಿ ಮುಪ್ಪ ಮುಪ್ಪತ್ತೈನ್ ವರ್ಷ ದುಂಬು ನಲ್ಪ ವರ್ಷಗೆ ದುಂಬಾದುಪ್ಪು ಒಂಜಿ ಕಾರ್ ಇಜ್ಜಂದಿನ ಪೊಣ್ಣಗ್ ನಡ ನಡಪೆರ ಆವೊಂದಿಜ್ಜಂಡ್ ಈ ಘಟ್ಟದ ಪೊಣ್ಣು. ಅಲ್ಲ ಐಡ್ದ್ ಬೊಕ್ಕ ನಡತಿನ ಒಂಜಿ ಎಂಕುಲು ಕಣ್ಣಾರೆ ತೂತಿನ ಒಂಜಿ ಪವಾಡ ಮುಲ್ಪದ. ಮಸ್ತ್ ಪವಾಡಲು ಪೂರ ಆತುಂಡು ಮುಲ್ಪ. ಅಂಚ ಮಸ್ತ್ ಜನ ಪೂರ ಈ ಪ್ರೇತದ ಬಾಧೆದಕುಲು ಪೂರ ಬೈದೆರ್. ಯಾನ್ ಐನ್ ಕೆಲವು ಪೂರ ವೀಡಿಯೋ ಪಾಡ್ದೆ. ಮೂಲು ತೂಲೆ ಜತ್ತಾಪೆರ್ ರೋಡ್ ಬಾರಿ ಕ್ಲೀನ್ ಮಲ್ತೊಂದುಲ್ಲೆರ್. ಸೂಪರ್ ಆದುಂಡು. ಕ್ಲೀನ್ ಮಲ್ತಿನ ಪೂರ ಬಾರಿ ಪೊರ್ಲು ಆದುಂಡು. ನಾಗನ ಕಟ್ಟೆದ ಉಲಾಯಿ ಉಲಾಯಿ ಪಾಯೆರೆ ಉಲಾಯಿ ಆಚಾರ ಉಂದು ತೂಲೆ ಬೇತಾಳ ಕಟ್ಟೆ ಅಂದ್. ಅವ್ಲು ಬೇತಾಳ ಗುಳಿಗೆಲ ಗುಳಿಗೆಲ. ನಮ್ಮ ಊರುಡು ಪಂಡ ಒಂಜೇ ಅಂಗಣೊಡು ಪೂರ ದೇವೆರೆನ್ ತೂಪುನದಂಡ Shri Kshetra Nadumajalu ಮಾತ್ರ. ದಾಯೆ ಪಂಡ ಕೆಲವೊಂಜೊಂಜಿ ಕಡೆಟ್ ಮಾತ್ರ ಒಂಜೊಂಜಿ ದೇವೆರ್ ಮಾತ್ರ ಉಪ್ಪುವೆರ್. ಒಂಜಿ ಕಡೆಟ್ ಕಲ್ ಕಲ್ಲುರ್ಟಿ ಇತ್ತುಂಡ ಕೆಲವು ಕಡೆಟ್ ಮಂಜುನಾಥೆ. ನಮ್ಮ ಮುಲ್ಪ ಪೂರ ದೇವೆರ್ಲ ಉಲ್ಲೆರ್. ಉಂದು ತೂಲೆ ಚಪ್ಪರ ಸಾಧಾರಣ ಆವೊಂದು ಬೈದುಂಡು. ಅವು ನಾಗನ ಕಟ್ಟೆಡ್ದ್ ಆಮೇಕ್ ಸಾಧಾರಣ ಪೂರ ಉಂದು ಪಾಡ್ದಾತುಂಡು. ಒಂಥರ ಟ್ರೆಡಿಷನಲ್ ಆದ್ ಮಲ್ಪುಂಡು. ಪಂಡ ದುಂಬುಡ್ದೆ ಕಂಬ ಈ ಮರತ್ತ ಕಂಬ ಪಾಡ್ದ್ ಐಡ್ದ್ ಬೊಕ್ಕ ಮಡಲ್ ಪೂರ ಪಾಡ್ದ್.
ಉಂದು ನೆಕ್ಸ್ಟ್ ಡೇ ಪಂಡ ಯಾನ್ ದೇವಸ್ಥಾನದಲ್ಪ ದಾಲು ಅಂಬಿ ಪೂಜೆ ಉಂಡು ಪಂಡೆತ್ತ. ಅಂಚ ಅಂಬಿ ಅಡಿತೊಂದುಲ್ಲೆರ್ ಇನಿ. ಅವುಲು ಶಾಮಿಯಾನಗ್ ಪೂರ ಪಾಡ್ದೆನ್. ಶಾಮಿಯಾನ ಪಾಡ್ದಾತಿಜಿ, ಚಪ್ಪರ ಮಾತ್ರ ಆತಿನಿ. ಪಂಡೆತ್ತ ಫುಲ್ ಶಾಮಿಯಾನ ಪಾಡ್ಯೆರ್ ಪಂಡ ದೊಂಬುಲು ಉಂಡತ್ತಿ. ಉಂದು ತೂಲೆ ಮಹಾವಿಷ್ಣು ದೇವಸ್ಥಾನದ ಉಲಾಯಿಡ್ ಉಲಾಯಿಡ್ ದಶಾವತಾರ ಪಂಡ ಮಹಾವಿಷ್ಣುನ ಪತ್ತ್ ಅವತಾರದಲ ಮೂರ್ತಿಲು ಉಲ್ಲ ತೂಲೆ ಮಿತ್ತ್. ರಾಮೆ ಕೃಷ್ಣೆ ಬೊಕ ಹಿರಣ್ಯ ಸಾರಿ ಉಗ್ರ ನರಸಿಂಹ ಪೂರ ಪರಶುರಾಮನ ಪೂರ ಫೋಟೋ ಉಂಡು ಮೂಲು ಮಿತ್ತ್. ಫೋಟೋ ಅತ್ತ್ ಮೂರ್ತಿ. ಬಾರಿ ಶೋಕುದ ಈ ಮರಟ್ಟೆ ಮಲ್ತಿನ ಕೆತ್ತನೆಲು ಅವು ದುಂಬುದ ಕಾಲಡ್ ಮಲ್ತಿನ ಅಜ್ಜೆರ್ನ ಕಾಲದ. ಅವು ಆಮೆಕ್ ಇಮೆಕ್ ಜಯ ವಿಜಯೆರ್ನ ಮೂರ್ತಿ. ಬೊಕ್ಕ ಮೂಲು ಪಾತ್ರೊಲು ದೇವಸ್ಥಾನದ ಪಾತ್ರೊಲೆನ್ ಪೂರ ಕ್ಲೀನ್ ಮಲ್ತುದು ಎಲ್ಲ ಜಾತ್ರೆ ಪೂರ ಆವಡತ್ತೆ ಅಂಚ ಪೂರ ಕ್ಲೀನ್ ಮಲ್ತ್ ದೆಕ್ಕುದು ಪೂರ ದೀತುಂಡು ಮೂಲು. ವನಸುದ ಪೂರ ಅಡಿಗೆದ ಪೂರ ಮಲ್ಪುನು. ನೆಕ್ಸ್ಟ್ ಆಮೇಟ್ ದೇವೆರ್ನ ಉಂದುಲ ಉಂಡು. ಉಂದು ತೂಲೆ ಗಂಧನ್ ತರೆಪುನ ಒಂಜಿ ಮಲ್ಲ ಬಲ್ಲವುದ ಕಲ್ಲ ಇಂಚಿನ ಒಂಜಿ ಗೊತ್ತಾಪುಜಿ ಎಂಚಿನಂದ್. ಅದು ಗಂಧ ತರೆಪುನವು. ಉಂದು ಹೋಮದ ಕುಂಡ. ಮೂಲು ಮಹಾಗಣಪತಿ ಪ್ರತಿಯೊಂಜಿ ದೇವಸ್ಥಾನಡ್ಲ ಮಹಾಗಣಪತಿನೊಂಜಿ ಉಂದು ಉಪ್ಪುಂಡತೆ ಪೂಜೆ ಮಲ್ಪೆರೆ. ಅಂಚನೆ ಉಂದು ತೂಲೆ ಪೂರ ಕಂಚಿದ ಚೆಂಬುದ ಪೂರ ಉಂದು ಕಲಶ ಪಾತ್ರೊಲು ಪೂರ ಎಲ್ಲ ಕಲಶ ಪೂರ ಆಯೆರೆ ಉಂಡತೆ. ಬೊಕ ಮೂರ್ತಿದ ಪೂರ ಪ್ರಬಲ್ಯ ಪನ್ಪೆರ್. ಉಂದು ಪೂರ ಆರತಿದ ಉಂದೆನ್ ಪೂರ ದೆಕ್ಕುದು ದೀತುಂಡು. ಕೊಡಪಣಲು ಪೂರ ಚೆಂಬುಲು ಪೂರ ಉಂಡು. ಪೂರ್ತಿ ಪೊರ್ಲು ಉಪ್ಪುಡ್ಲ ಬೊಕ ನೆಟ್ಟುಲ ಇಂಚಿನ. ಉಂದು ತೂಲೆ ಮಹಾವಿಷ್ಣುನ ಪ್ರಬಲ್ಯ. ಆ ಮಹಾವಿಷ್ಣುನ ಮೂರ್ತಿ ಉಂಡತೆ ಅವು ಕಲ್ಲುದ ಮೂರ್ತಿ ಐಕ್ ಉಂದೆನ್ ದೀಪುನು. ಉಪ್ಪುಡ್ಲ ಬೊಕ ಪುಳಿಟ್ಲ ದೆಕ್ಕುದುಂಡು ಶೋಕು ಮಲ್ತ್ ದೆಕ್ಕುದೆರ್ ತೂಲೆ ಕ್ಲೀನ್ ಪಳ ಪಳ ಪನೊಂದುಂಡು. ಉಂದು ಪಲ್ಲೆಂಕಿ ಪಂಡ ದೇವೆರ್ನ ಪೂರ ಈ ಭಂಡಾರ ಬರ್ಪುನು ನೆಟ್ಟೆ. ಭಂಡಾರ ಪಂಡ ಇತ್ತೆ ಪೂರ ದುಂಬು ಪೂರ ಮೂರ್ತಿ ಪೂರ ದೆತ್ತೊಂದಿತ್ತೆರ್ ಇತ್ತೆ ಮೂರ್ತಿ ಇಜ್ಜಿ ದೆತ್ತೊನ್ರೆ. ಖಾಲಿ ಕತ್ತಿ ಮಣಿಲ ಸುರಿಯೆ ಪೂರ ಇಂಚ ಮನ್ಪೆರ್ ಅವು. ಬೊಕ ಮುಲ್ಪ ಮೂಲು ಜಾತ್ರೆದ ಕಾಗದ ಉಂಡು ಸಾಮಾನ್ಯ ಪನೊಂದುಲ್ಲ ಐನ್ ಒಂತೆ ಒರಿದುಂಡು. ಕೆಲವೊರ ಲಾಸ್ಟ್ ಲಾಸ್ಟ್ ಗ್ ಒರಿ ಕೊರಂದೆ ಒರಿಪುಂಡು ಪದ್ರಾಡ್ ಪತ್ತ್ ಆಂಡ್ ಮಧ್ಯಾಹ್ನ ಆವೊಂದು ಬತ್ತುಂಡು. ಉಂದು ಹಳ್ಳತ್ತಾಯೆರ್ನ ಮಹಾವಿಷ್ಣುನ ಗುಡಿಟ್ಟೆ ಉಲ್ಲೈನವು. ಹಳ್ಳತ್ತಾಯೆರ್ನಲ ಬೊಕ ಮಹಾಗಣಪತಿನಲ. ಉಂದು ತೂಲೆ ಜಾತ್ರೆದ ಕಾಗದ ಪದಿಮೂಜೆಡ್ದ್ ಸ್ಟಾರ್ಟ್ ಆಪುಂಡು ಪದ್ನಾಲೆಗ್ ಕೊಡಿಯೇರುನು ಐಡ್ದ್ ಇರ್ವತ್ತೆರಡ್ಡೆ ಮುಟ್ಟ. ಪಂಡ ನಡುಟು ಒಂಜಿ ಮೂಜಿ ನಾಲ್ ಮಾತ್ರ ನಿಮಗ್. ಮೂಲು ಅಪ್ಪೆಕ್ಕನಕುಲು ಅಂಬಿ ಅಡಿತೊಂದುಲ್ಲೆರ್. ಅಂಬಿಗ್ ಒಂತೆ ಬೊಂಡೆ ಪಂಡ ಎಡ್ಡೆ ಆಪುಂಡುಗೆ ಇಜ್ಜಿಂಡ ಬ್ಯಾಟ್ರಿ ಪೂರ ಪಾಡುವೆರ್ ನೆಕ್ಕ್ ದಾಲ ಪಾಡ್ದಿಜ ನಮ. ಉಲಾಯಿಡ್ಲ ಪೂರ ಕ್ಲೀನ್ ಆತುಂಡು. ಉಂದು ಆಚಾರ್ರ್ ಮಲ್ಪುನು ಬಾಕಿ ಬೇತೆರ್ಲ ಪೊಗ್ಗೆರೆ ಬಲ್ಲಿ ಅತ್ತಲ ಭಟ್ರುಲ ಆಚಾರ್ಲ. ಅವ್ಲ ತೂಲೆ ದರಿಗುಂಟ ಅಂದ್ ಅವು ಪಂಡ ಉಂದು ಪೂರ ದೀಯೆರೆ ಎಂಚಿನ ದೀಪ ಪೂರ ದೀಯೆರೆ. ಸಾಧಾರಣ ಪೂರ ಕ್ಲೀನ್ ಆವೊಂದು ಬತ್ತುಂಡು. ಅವ್ಲೊಂಜಿ ಎಲ್ಯ ಕಟ್ಟೆ ಪೂಜೆಗ್ ಒಂಜಿ ಚಪ್ಪರ ಆಯೆರೆ ಉಂಡು ಎಲ್ಯ ಅವು. ಐನ್ ಬೊಕ ಅಲ್ತಿರ್ದ್ ಬೊಕ ನಮ್ಮ ಜಾಲ್ಗ್ಲ ಕನಪುನು ಅವೇ ಚಪ್ಪರನು. ಬಜ್ಜಿ ಎಲ್ಯ ಅವ್ಲು ಒಂಜಿ ಗಳಿಗೆ ಬತ್ತ್ ಪೂಜೆ ಆದ್ ಪೋಪುಂಡು. ಅಂಚ ಪ್ರಿಪರೇಷನ್ ಪೂರ ಇಂಚ ಉಂಡು. ಪದಿಮೂಜೆಡ್ದ್ ಬೊಕ ಸ್ಟಾರ್ಟ್ ಇರ್ವತ್ತ ರಡ್ಡೆ ಮುಟ್ಟ ಉಂಡು.
ಇಡೀ ವಿಡಿಯೋ ಎಂಡ್ ಮಲ್ತೊಂದುಲ್ಲೆ. ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಅಂಚನೆ ಶೇರ್ ಮಲ್ಪುಲೆ, ದಯಮಲ್ತುದು ಸಬ್ಸ್ಕ್ರೈಬ್ ಮಲ್ತೊನ್ಲೆ. ಸೊಲ್ಮೆಲು.